Hi friends, welcome to our channel. ನಾನಿವತ್ತು ಮಾಡಿ ತೋರಿಸಿರೋ ಸೊಪ್ಪೊಂದು ಹೊನಗೊನ್ನೆ ಸೊಪ್ಪು. ಈ ಸೊಪ್ಪೊಂದು ನಮ್ಮ ಕಣ್ಣಿಗೆ ಆಗಲಿ ಮತ್ತು ಕಬ್ಬಿಣಾಂಶಕ್ಕಾಗಲಿ ತುಂಬಾ ಒಳ್ಳೆಯದು, ಆರೋಗ್ಯಕರವಾಗಿರುತ್ತೆ. ನಾವು ಬರೀ ಅನ್ನ ಸಾರು ಊಟ ಮಾಡೋದಕ್ಕಿಂತ ಈ ರೀತಿ ಸೊಪ್ಪನ್ನು ಪಲ್ಯನೂ ಸಹ ಮಾಡ್ಕೊಂಡು ತಿಂದರೆ ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದೆ. ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ನಿಮಗೆ. ಈಗ ನಾವೀಗ ಒಗ್ಗರಣೆ ಹಾಕೋಣ. ನಾನಿಲ್ಲಿ ಬಂದು ಸಾಸಿವೆ ಹಾಕೊಳ್ಳೋ ಸಾಸಿವೆ ಹಾಕ್ಕೊಬೋದು, ಬಟ್ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಸೋಂಪು ಕಾಳು ಸಹ ಹಾಕೊಬೋದು. ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ ಅದನ್ನು. ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಒಂದು ಒಂದೂವರೆ ಟೀ ಸ್ಪೂನ್. ನೀವು ಎಷ್ಟು ಖಾರ ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈರುಳ್ಳಿ ಮೇಲೆ ಖಾರದ ಪುಡಿ ಹುರ್ಕೊಳ್ಳೋದ್ರಿಂದ ನಿಮಗೆ ಖಾರದ ಹಸಿ ವಾಸನೆ ಬೇಗ ಮತ್ತು ಫ್ರೈ ಆಗುತ್ತೆ ಅದು ಎಣ್ಣೆ ಇರೋದ್ರಿಂದ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಅರಿಶಿಣ ತನ್ನದೇ ಆದ ಒಂದು ಆ್ಯಂಟಿಬಯೋಟಿಕ್ ಅನ್ನೋ ಒಂದು ಅಂಶ ಇಟ್ಕೊಂಡಿರೋದ್ರಿಂದ ನಾವು ಪ್ರತಿಯೊಂದು ಅಡುಗೆಯಲ್ಲಿ ಅರಿಶಿನ ಬಳಸಿದಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಸ್ವಲ್ಪ ಆಲೂಗೆಡ್ಡೆನ ಸಣ್ಣಗೆ ಹೆಚ್ಚಿಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಖಾರದ ಪುಡಿ ಎಲ್ಲ ಬೆಂದಾದ ನಂತರ ಇದನ್ನು ಸಹ ಫ್ರೈ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಸ್ವಲ್ಪ ಆಲೂಗಡ್ಡೆ ಸ್ವಲ್ಪ ಸುಮಾರಾಗಿ ಸ್ಮ್ಯಾಶ್ ಆಗಿ ಬೇಯೋ ಥರ ಇದೆ ಅನ್ನೋ ಬೇಕಾದ್ರೆ ಬೇಕಾದ್ರೆ ನಾವು ಆಮೇಲೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೋದು. ಸೊಪ್ಪನ್ನು ಐದರಿಂದ ಆರು ಬಾರಿ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ಮಣ್ಣಿರುತ್ತಲ್ವ, ಅದನ್ನು ನೋಡಿಕೊಂಡು ಬೆಳ್ಕೊಂಡು ತೊಳೆದು, ಯಾಕಂದರೆ ನಾವಿದು ನಮ್ಮನೇಲೇ ಬೆಳೆದಿದಂಥ ಸೊಪ್ಪಿದು, ಆದ್ದರಿಂದ ನಾವು ಚೆನ್ನಾಗಿ ತೊಳ್ಕೊಂಡಿರ್ತೀವಿ. ನೀವು ಇನ್ನೊಂದ್ಸಲ ಹೊರ್ಗಡೆಯಿಂದ ತಂದ್ರೂ ಸಹ ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ನೆನೆಸಿ ಆಮೇಲೆ ಅದನ್ನು ಚೆನ್ನಾಗಿ ತೊಳೆದು ಒಂದು ನಾಲ್ಕೈದು ಸಲ ಮಣ್ಣು ಹೋಗೋವರೆಗೂ ಆಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡು ಈ ರೀತಿ ಪಲ್ಯ ಮಾಡ್ಕೊಳ್ಳಿ.
ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಎರಡು ಸಹ ಚೆನ್ನಾಗಿ ಮಿಶ್ರಣ ಆಗಿ ನೀಟಾಗಿ ಬೇಯೋದಕ್ಕಾಗತ್ತೆ. ಸ್ವಲ್ಪ ಅದನ್ನು ಚೆನ್ನಾಗಿ ನೀರು ಸುಂಡೋವರೆಗೂ ಅದನ್ನು ಬಿಡಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಹರಳುಪ್ಪು ಬಳಸ್ತಾ ಇದ್ದೀನಿ, ಪುಡಿ ಉಪ್ಪು ಬಳಸೋರು ಸಹ ಬಳಸ್ಬೋದು. ಈಗ ನೋಡಿ ಒಂದು ಸ್ವಲ್ಪ ಬೆಂದಿದೆ, ಎರಡು ಸಹ ಬೆಂದಿರುತ್ತೆ. ಸೊ ಹಾಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೀರು ಚೆನ್ನಾಗಿ ಸುಂಡಿಸ್ಬೇಕು ಅದನ್ನು. ಇಲ್ಲ ನೀವು ಚಪಾತಿಗೆಲ್ಲ ತಿಂತೀನಿ ಅಂದರೆ ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರ ಇರುತ್ತೆ, ತೊಗೊಂಡು ತಿನ್ಬೋದು. ಬಟ್ ಅನ್ನ ಸಾರು ತಿಂತೀನಿ ಅಂದರೆ ಸ್ವಲ್ಪ ನೀರು ಸುಂಡಿಸ್ಬೇಕಾಗತ್ತೆ. ಈ ರೀತಿ ಚೆಕ್ ಮಾಡ್ಕೊಬೋದು ಆಲೂಗೆಡ್ಡೆ ಬೆಂದಿದೆಯಾ ಏನೋ ಅಂತ. ಚೆಕ್ ಮಾಡ್ಕೊಂಡ್ಮೇಲೆ ಪಲ್ಯ ರೆಡಿ ಅಂತಲೇ ಅರ್ಥ. ಇನ್ನು ಸ್ವಲ್ಪ ನೀರಿದೆ, ಅದನ್ನು ನೀಟಾಗಿ ಹದವಾಗಿ ಸುಂಡಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಕೊನೆಯಲ್ಲಿ ಬೇಕು ಅಂದರೆ ನೀವು ತೆಂಗಿನಕಾಯಿ ತುರಿನೂ ಸಹ ಬೆರೆಸ್ಕೊಬೋದು. ಈಗ ನೋಡಿ ನೀರೆಲ್ಲ ಸುಂಡಿದೆ ಅಲ್ಲ, ಸೊ ಪಲ್ಯ ರೆಡಿಯಾಗಿದೆ ಅಂತಲೇ ಅರ್ಥ. ಹಾಗಾದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿಕೊಂಡು ಈ ರೀತಿ ಪಲ್ಯನ, ಆರೋಗ್ಯವಾಗಿರೋ ಆಹಾರನ ಸೇವಿಸಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ. ಸೊ ಹಾಗಿದ್ರೇ ನಮ್ಮ ದೇಹಕ್ಕೆ ಏನೇನು ಬೇಕು ಪೌಷ್ಟಿಕಾಂಶ ಅದು ಸಿಗೋಕ್ಕೆ ಸಾಧ್ಯ ಆಗುತ್ತಲ್ವ. ಮತ್ತು ಕಣ್ಣಿಗೆ ತುಂಬಾ ಒಳ್ಳೆಯದು ಇದು, ತಂಪು ಸಹ ಹೌದು, ಕಣ್ಣಿನ ದೃಷ್ಟಿನ ನಿಮಗೆ ಹೆಚ್ಚಾಗಿ ಮಾಡುತ್ತೆ. ನಾನಿವತ್ತು ಅನ್ನ ಮತ್ತು ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಅದ್ರ ಜೊತೆ ಈ ಪಲ್ಯನೂ ಸಹ ಮಾಡಿದ್ದೀನಿ. ಸೊ ಜೊತೆಗೆ ಊಟ ಮಾಡೋಣ ಸವಿಯೋಣ. ನೀವು ನಿಮ್ಮ ಮನೇಲಿ ಮಾಡಿ ಅದು ಹೇಗೆ ರುಚಿ ಬಂತು ಅಂತ ನನಗೆ ಹೇಳಿ. ನಿಮಗೆ ಸೊಪ್ಪಿನ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ನಾನು ಯಾವ ಸೊಪ್ಪು ಅಂತೇಳಿ ನಿಮಗೆ ಇನ್ ಡೀಟೇಲಾಗಿ ಕೊಡ್ತೀನಿ. Thank you thank you for my watching my channel. ನಾ.